ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೇನೆ, ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೇನೆ ಅಂದ್ಕೊಳ್ತೇನೆ. ಸೊ ಇವತ್ತಿನ ರೆಸಿಪಿ ಏನಪ್ಪ ಅಂತ ಹೇಳಿದರೆ, ಸಿಂಪಲಾಗಿ ಒಂದು ಪಲಾವ್ ಮಾಡುವ ಅಂತ ಹೇಳ್ಕೊಂಡು, ಏನು ವೆರೈಟಿ ವೆರೈಟಿ ಈ ತರಕಾರಿ ಎಲ್ಲ ಹಾಕಿ ಮಾಡೋದಿಲ್ಲ. ಸೊ ನನ್ನ ಕಡೆಯಿಂದ ಒಂದು ಇವತ್ತು ಸಿಂಪಲ್ ರೆಸಿಪಿ. ಬೊಕ ಎಂಚೆಲ್ಲರ್ ಮಾತೆರ್ಲ ಸೌಖ್ಯ ತಾಯ ನಿಗುಲು ಪೂರ ಸೌಖ್ಯ ಎನ್ನುವೆ, ಯಾನಂತೂ ಸೂಪರ್ ಆದುಲ್ಲೆ. ಸೊ ಇನ್ನಿತ ರೆಸಿಪಿ ದಾದ ಪಂಡ ಪಲಾವ್ ಮಲ್ಪೆ ಅಂದ್. ಪಲಾವ್ ಪಂಡ ಯಾನ್ ಸಿಂಪಲ್ ಆದ್ ಮಲ್ತೊಂದುಲ್ಲೆ. ಐಕ್ ಮೇಯ್ನ್ ಬೋಡಿತ್ತಿನ ಒಂಜಿ ಐಟಮ್ಸ್ ಕನರೆ ಆಯ್ಜಿ. ಸೊ ಅಂಚಾದ್ ಸಿಂಪಲ್ ಆದಿನಿ ಪಲಾವ್ ಮಲ್ಪುನ ಪಂದ್ ಕೊರೊಂದುಲ್ಲೆ, ಓಕೆನಾ. ಎನ್ನ ಆಲ್ಮೋಸ್ಟ್ ತುಂಬ ಜನ ಗೊತ್ತುಂಡು ಪಲಾವ್ ಪೂರ ಎಂಚ ಮಲ್ಪೆರಿಂದ್. ಸೊ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ತರಕಾರಿ ಪೂರ ಪಾಡ್ದ್ ಪೂರ ಮಲ್ಪೆರ್. ಯಾನ್ ಇನಿ ಸಿಂಪಲ್ ಆದ್ ಮಲ್ಪೆ. ಸೊ ಏರ್ ಪೂರ ಎನ್ನ ಚಾನೆಲ್ ಫಸ್ಟ್ ಟೈಮ್ ತೂವೊಂದುಲ್ಲೆರ್ ಅಗುಲು ಪೂರ ಲೈಕ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ ಫ್ರೆಂಡ್ಸ್, ಓಕೆನಾ. ಇತ್ತೆ ಸ್ಟಾರ್ಟ್ ಮಲ್ಪುಗ ಪಲಾವ್ ಎಂಚ ಮಲ್ಪುನೆಂದ್. ಇವಾಗ ಗ್ಯಾಸ್ ಹಚ್ಕೋ ಹಚ್ಕೋಬೇಕು ಫ್ರೆಂಡ್ಸ್, ಓಕೆನಾ. ಗ್ಯಾಸ್ ಆನ್ ಮಾಡಿದ್ದೇನೆ. ಇವಾಗ ಕುಕ್ಕರ್ ಇಟ್ಟಿದ್ದೇನೆ ನಾನು. ಕುಕ್ಕರಿಗೆ ಎಣ್ಣೆ ಹಾಕ್ತಾ ಇದ್ದೇನೆ, ಓಕೆನಾ. ನಿಮಗೆ ನೀವು ಯಾವುದು ಆಯಿಲ್ ಹಾಕ್ತೀರ ಅದು ಹಾಕ್ಕೊಳ್ಳಿ. ಆಯಿಲ್ ಇಲ್ಲದಿದ್ದರೆ ತುಪ್ಪನ ಹಾಕ್ಕೋಬೋದು. ಇವಾಗ ಚಕ್ಕೆ ಹಾಕ್ತಾ ಇದ್ದೇನೆ ನಾನು. ಸೊ ಎರಡು ತುಂಡು ಚಕ್ಕೆ ಹಾಕ್ಕೊಂಡೆ. ಅದಕ್ಕೆ ಮತ್ತೆ ಲವಂಗ ಹಾಕಿದ್ದೇನೆ. ಆಮೇಲೆ ಚಕ್ಕೆದು ಎಲೆ ಬರುತ್ತಲ್ಲ ಅದನ್ನು ಹಾಕಿದ್ದೇನೆ, ಓಕೆನಾ. ಆಮೇಲೆ ಒಂದು ನಾಲ್ಕು ಏಲಕ್ಕಿ ಹಾಕಿದ್ದೇನೆ. ಮತ್ತು ಎರಡು ನೀರುಳ್ಳಿ ಕಟ್ ಮಾಡಿದ್ದು ಇದಕ್ಕೆ ಹಾಕಿದ್ದೇನೆ, ಓಕೆನಾ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಟೊಮೆಟೊ ಆ್ಯಡ್ ಮಾಡ್ತೇನೆ. ಸೊ ಇದಕ್ಕೆ ಕರಿಬೇವು ಎಲೆನ ಹಾಕ್ತಾ ಇದ್ದೇನೆ ಫ್ರೆಂಡ್ಸ್, ಓಕೆನಾ. ಇದು ಚೆನ್ನಾಗಿ ಫ್ರೈ ಆಯಿತು. ಇವಾಗ ಟೊಮೆಟೊ ಆ್ಯಡ್ ಮಾಡಿದ್ದೇನೆ ಫ್ರೆಂಡ್ಸ್. ಎರಡು ಟೊಮೆಟೊ ಕಟ್ ಮಾಡಿ ಹಾಕಿದ್ದೇನೆ ಇದಕ್ಕೆ. ಇದನ್ನು ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಉಪ್ಪು, ನಿಮಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೋಬೇಕು ಫ್ರೆಂಡ್ಸ್, ಓಕೆನಾ. ಉಪ್ಪು ನೋಡ್ಕೊಂಡು ಹಾಕಿ ನೀವು. ಇಷ್ಟೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ತರಕಾರಿ ಹಾಕ್ತಾಯಿದ್ದೇನೆ ಫ್ರೆಂಡ್ಸ್, ಓಕೆನಾ. ಈ ತರಕಾರಿ ಬಂದುಬಿಟ್ಟು ಕ್ಯಾರೆಟು, ಬೀನ್ಸು ಕಟ್ ಮಾಡಿಟ್ಟದ್ದು. ಇದಿಷ್ಟು ತರಕಾರಿನ ನಾನು ಹಾಕ್ತೇನೆ ಒಗ್ಗರಣೆಗೆ. ಸೊ ಇದು ಇದರಲ್ಲೇ ಸ್ವಲ್ಪ ಹೊತ್ತು ಬೇಯಬೇಕು ಫ್ರೆಂಡ್ಸ್, ಓಕೆನಾ. ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಬೇಯಲಿ. ಆಮೇಲೆ ಒಂದು ಬಟಾಟ್ ಪೊಟ್ಯಾಟೊ ಕಟ್ ಮಾಡಿಟ್ಟಿದ್ದೇನೆ, ಅದನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಸೊ ಹಾಂ ಬೇಕಿದ್ದರೆ ಹಾಕೋಬೋದು, ಬೇಡಾದರೆ ಸ್ಕಿಪ್ ಮಾಡ್ಬೋದು.
ಇದಾವು ಫ್ರೈ ಫ್ರೈ ಮಲ್ತೊಂದುಲ್ಲೆ ಯಾನ್ ತರಕಾರಿ ಪೂರ ಪಾಡ್ದಿನ. ನೆಕ್ಕ್ ಒಂಜಿ ಐಟ್ ಮೇನ್ ಪಲಾವ್ಗ್ ಒವು ಬೋಡು ಅವೆ ಅವ್ವೇ ಐಟಮ್ ಇಜ್ಜಿ, ಓಕೆನಾ. ಬಟಾಣಿ ಬಟಾಣಿ ಇತ್ತಿಜಿ. ಯಾನ್ ಪಜ್ಜಿ ಬಟಾಣಿ ತಿಕ್ಕುಂಡತ ಕೆಲವೊಂಜಿ ಕೋಡ್ ಬಟಾಣಿ ಪನ್ಪೆರ್. ಬ್ಯಾಂಗ್ಳೂರ್ ಸೈಡ್ ಪೂರ ಕೋಡ್ ಬಟಾಣಿ ತಿಕ್ಕುಂಡು. ಅವು ಕೇಂದ್ರ ಪೋಯ ಅಂಗಡಿಡ್, ಬಟ್ ಅವು ಇಜ್ಜಿಗೆ ಈ ಟೈಮ್ಗೆ ಇತ್ತಿಜ್ಜಿಗೆ ಅವುಲ. ಬೊಕ ನನ ಯಾಪಗ ಅವು ಪಜ್ಜಿ ಬಟಾಣಿ ನೆನೆ ನೆನೆದೀದ್ ಅವು ಪಾಡ್ನಗ ಅವು ಬೇಯ್ನ ಮುಟ ಪುಲ್ಲೆ ಆಪುಂಡು.
ಅಂಚಾದ್ ಸಡನ್ಲಿ ಆದ್ ಮಲ್ಪೊಡತ್ತ ಐಕ್ ಇತ್ತಿನನೆ ಆತೆ ಕ್ಯಾರೆಟ್ ಬೀನ್ಸ್ ಬೊಕ್ಕ ಬಟಾಟೆ ಒಂಜಿ ಪಾಡ್ದೆ. ಆತೆ ಸಿಂಪಲ್ ಆದ್ ಫ್ರೆಂಡ್ಸ್. ಒವು ಅವು ಇಜ್ಜಿ ಉಂದು ಇಜ್ಜಿ ದಾಲ ಇಜ್ಜಿ, ಏನ ಉಂದು ಐಟ್ ಅಡಿಗೆ ಮಲ್ತ್ ಬುಡೊಡು ಆತೆ. ಬಡ ಆನಗ ಮಲ್ಪುನು ತಿನ್ಪಿನಿ ಆತೆ, ಓಕೆನಾ? ಸೊ ಫ್ರೆಂಡ್ಸ್, ಮೇಯ್ನ್ ಇದಕ್ಕೆ ಬೇಕಿರೋ ಐಟಮ್ಸ್ ಒಂದು ಬಟಾಣಿ. ಅದು ಇರಲಿಲ್ಲ ಫ್ರೆಂಡ್ಸ್, ಅಂಗಡಿಗೆ ಹೋಗಿದ್ವಿ, ಅಲ್ಲಿ ಕೋಟ್ ಬಟಾಣಿನೂ ಸಿಗಲಿಲ್ಲ ನಮಗೆ. ಸೊ I ಬಟಾಣಿ ಇತ್ತು, ಬಟ್ ಅದು ತಂದು ಅದು ನೆನೆಸಿಟ್ಟು ಅದು ಬೇಯುವವರೆಗೂ ಟೈಮ್ ಇರಲಿಲ್ಲ. ಸೊ ಇದು ಇರುವುದ್ರಲ್ಲಿ ಒಂದು ಸಿಂಪಲ್ ಆಗಿ ಒಂದು ಪಲಾವ್ ಮಾಡ್ತಾ ಇದ್ದೇನೆ, ಓಕೆನಾ? ಬಟ್ ನೀವು ಪಲಾವ್ ಮಾಡುವಾಗ ಬಟಾಣಿ, ಕ್ಯಾರೆಟು, ಬೀನ್ಸು ಮತ್ತು ಏನೇ ನಿಮಗೆ ವೆಜಿಟೇಬಲ್ ಕ್ಯಾಪ್ಸಿಕಮ್ ಆಗಿರ್ಬೋದು, ಏನು ಆ್ಯಡ್ ಮಾಡಬೇಕು ಅನಿಸುತ್ತೋ ಅದೆಲ್ಲ ಆ್ಯಡ್ ಮಾಡ್ಬೋದು, ಓಕೆನಾ? ಚೆನ್ನಾಗಾಗುತ್ತೆ ಟೇಸ್ಟು. ನಾನಿವಾಗ ಇರುವುದರಲ್ಲೇ ಸಿಂಪಲ್ ಆಗಿ ಹಾಗೆ ಮಾಡ್ತಾ ಇದ್ದೇನೆ, ಓಕೆನಾ? ಸೊ ಯಾನ್ ಇತ್ತಿನ ಐಟಮ್ ಮಲ್ತೊಂದುಲ್ಲೆ ಫ್ರೆಂಡ್ಸ್. ಏರ್ಲ ಆತೆ ಇಲ್ಲಡ್ ತರಕಾರಿ ಇಜ್ಜಿ, ಅವು ಇಜ್ಜಿ, ಉಂದು ಇಜ್ಜಿಂದ್ ಕಡೆ ಇತ್ತಿನೈಟ್ ಮಲ್ಪುಲೆ, ಇತ್ತಿನೈಟ್ ಸುಧಾರ್ಪುಲೆ, ಓಕೆನಾ? ಅವು ಇಜ್ಜಿ ಉಂದು ಇಜ್ಜಿ, ಅವು ಕಂದಿಜೆರ್ ಉಂದು ಕಂದಿಜೆರ್ ಪೊಕ್ಕಡೆ ದಾಯೆಗ್ ಇಲ್ಲಡ್ಲ ಕಿರಿಕಿರಿ. ಏನನ ಒಂಜಿ ಮರ್ತ್ ಸಮ್ ಟೈಮ್ ಏನಾಪುಂಡು ಪಂಡ ಕೆಲವೆರ್ ಒವ್ವಾಂಡ ಒಂಜಿ ಐಟಮ್ ನೆನಪು ದಾಂತೆ ಬುಡ್ದು ಬರ್ಪೆರ್. ಒಂಜಿ ಐಟಮ್ ಕಂದಿಜೆರ್, ಅವು ಇಜ್ಜಿ ಟೇಸ್ಟ್ ಆಪುಜಿ ಅಂಚ ದಾಲ ಇಜ್ಜಿ. ನಿಕುಲು ಮಲ್ಪುನೈಟ್ ಟೇಸ್ಟ್ ಬರ್ಪುಂಡು. ಮಲ್ತಿನ ಇತ್ತೆ ಎಂಚಲ ಮಲ್ತುಪ್ಪಡ್ ಅವು ಏನದ ಬಡವುದ ಪೊರ್ತುಗು ಒವು ತಿಕ್ಕುಂಡಲ ತಿನ್ಕ ಇಂದ್ ಆಪುಂಡು ಅಂಚ. ಸೊ ಈ ಮಾ ಐಕ್ ಉಂದೇ ಆವೊಡು ಅವೇ ಆವೊಡು ಅಂಚ ಪೂರ ದಾಲ ಇಜ್ಜಿ. ಎಂಚ ಮಲ್ಪ ಅಂಚ ಸಿಂಪಲ್ ಆದ್ ನಮ ಟೇಸ್ಟ್ ಆದ್ ಮಲ್ತುದು ಉಂದು ಮಲ್ಪೊಲಿ, ಓಕೆನಾ? ಅಂಚನೆ ಇತ್ತೆ ಪಲಾವ್ಗು ಪೇಸ್ಟ್ ಮಲ್ಪರೆ ಉಂಡು. ಪೇಸ್ಟ್ ಮಲ್ಪರೆ ದಾದ ಗೊತ್ತುಂಡೆ ಯಾನ್ ತೋಜುಂಡು. ಸೊ ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಓಕೆನಾ? ಗೆತೊಂದೆ ಐತ್ ಕಾಯಿ ಮುಂಚಿ ಗೆತೊಂದೆ, ನಾಲೈನ್ ಕಾಯಿ ಮುಂಚಿ ಬೊಕ್ಕ ಬೆಳ್ಳುಳ್ಳಿ ಬೊಕ್ಕ ಶುಂಠಿ ಪಾಡ್ದೆನೆಕ್. ಅಂಚನೆ ಕೊತ್ತಂಬರಿ ಸೊಪ್ಪು ಒಂಜಿ ಪುಂಡಿದಾತ್ ಕೊತ್ತಂಬರಿ ಸೊಪ್ಪುಲ ಪಾಡ್ದೆನೆಕ್, ಓಕೆನಾ? ನೆಕ್ಕ್ ಯಾನ್ ಉಂದು ಪಾಡುವೆ, ಬಡಿ ಸೋಂಪು ಬರ್ಪುಂಡು ಸೋಂಪು, ಅವೆನ್ ಕಡೆನಾಗ ನೆಕ್ಕೆ ಒಂತೆ ಪಾಡ್ದು ಕಡೆಪೆ, ಓಕೆನಾ? ಇತ್ತೆ ಒಂಜಿ ಒಂಜಿ ಸ್ಪೂನ್ ದಾತ್ ಪಾಡ್ನು ಬಡಿ ಸೊಪ್ಪು, ಐಕೆ ಪಾಡ್ದೆನ್ ಗ್ರೈಂಡ್ ಮಲ್ತುದು ಕನ್ಪೆ, ಓಕೆನಾ? ಸೊ ಫ್ರೆಂಡ್ಸ್, ನಿಮಗೇನು ಫ್ರೆಂಡ್ಸ್ ನೋಡಿದ್ರಲ್ಲ ನೀವು, ಒಂದು ನಾಲ್ಕೈದು ಹಸಿಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಆಮೇಲೆ ಬೆಳ್ಳುಳ್ಳಿ, ಶುಂಠಿ ಇದಕ್ಕೆ ಹಾಕಿದೆ ನಾನು ಮಿಕ್ಸಿಗೆ. ಆಮೇಲೆ ಒಂದು ಸ್ಪೂನಷ್ಟು ಬಡಿ ಸೋಂಪು ಅಂತ ಬರುತ್ತೆ, ಓಕೆನಾ? ಅದನ್ನು ಬೇಕಿದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ಓಕೆನಾ? ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಬೋದು. ಸೊ ನಾನೀಗ ಒಂದು ಸ್ಪೂನ್ ಬಡಿ ಸೊಪ್ಪು ಹಾಕ್ಬಿಟ್ಟು ಅದನ್ನು ಗ್ರೈಂಡ್ ಮಾಡಿಕೊಂಡು ತರ್ತೇನೆ ಫ್ರೆಂಡ್ಸ್, ಓಕೆ. ತರಕಾರಿ ಎಲ್ಲ ಫ್ರೈ ಆಯಿತು. ಇವಾಗ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೇನೆ. ಗ್ರೈಂಡ್ ಮಾಡಿದ ಮಸಾಲೆ ಏನಿದೆ ಅದನ್ನು ಹಾಕಿ.
ಮಸಾಲ ಇದಕ್ಕೆ ಸ್ವಲ್ಪ ನೀರು ಹಾಕಿ ಕೂಡ ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ಬೋದು.
ಇವಾಗ ಪಲಾವ್ ಮಸಾಲ ಹಾಕ್ಬೋದು. ನಾನಿವತ್ತು ಬಿರಿಯಾನಿ ಮಸಾಲ ಆ್ಯಡ್ ಮಾಡ್ತಾ ಇದ್ದೇನೆ, ಓಕೆನಾ? ನಿಮ್ಗೆ ಯಾವ ಮಸಾಲೆ ಇಷ್ಟ ಅದು ಆ್ಯಡ್ ಮಾಡ್ಕೊಳ್ಳಿ. ಸೊ ಮಸಾಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್, ಓಕೆನಾ? ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಯಾವ ಲೋಟದಲ್ಲಿ ಅಕ್ಕಿ ತಗೊಂಡಿದ್ದೀರಾ ಅದೇ ಲೋಟದಲ್ಲಿ ನೀರು ಹಾಕೋಬೇಕು. ಸೊ ಇವಾಗ ನಾನು ಅಕ್ಕಿ ಹಾಕ್ತಾಯಿದ್ದೇನೆ. ಸೊ ಎಷ್ಟು ಅಕ್ಕಿ ತಗೊಂಡಿದ್ದೇನೆ ಅಷ್ಟು ನೀರು ಹಾಕಿದ್ದೆ ನಾನು. ನೀರೆಲ್ಲ ಹಾಕಿ ಉಪ್ಪೆಲ್ಲ ಹಾಕಿದ್ದೇನೆ ಟೇಸ್ಟಿಗೆ. ಇವಾಗ ಅಕ್ಕಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೇನೆ ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಎಲ್ಲ ಆದಮೇಲೆ ಮುಚ್ಚಳ ಮುಚ್ಚಿ ಬೇಯೋಕಿಡಬೇಕು ಫ್ರೆಂಡ್ಸ್. ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಕುಕ್ಕರಲ್ಲಿ ಪಲಾವ್ ರೆಡಿ ಆಗ್ತಾ ಇದೆ ಇವಾಗ. ಸೊ ನಾನು ಯಾವ ಲೋಟದಲ್ಲಿ ಅಕ್ಕಿ ತಗೊಂಡಿದ್ದೇನೆ ಅದೇ ಲೋಟದಲ್ಲಿ ಅದೇ ಲೋಟದಲ್ಲಿ ನೀರು ಹಾಕಿದ್ದೇನೆ, ಓಕೆನಾ? ಸೊ ತುಂಬ ಸಿಂಪಲ್ ಪಲಾವ್ ನಂದು, ಏನು ವೆರೈಟಿ ಮಾಡಿ ಮಾಡ್ಕೊಂಡು ಮಾಡಿಲ್ಲ. ಸೊ ನೀವು ಏನು ಅಂದ್ಕೋಬೇಡಿ, ಮತ್ತು ಏನಪ್ಪ ಇದು ಇಷ್ಟು ಸಿಂಪಲ್ ಪಲಾವ್ ಅಂತ ಹೇಳ್ಕೊಂಡು ಕಮೆಂಟ್ ಮಾಡಬೇಡಿ. ತೂಯರತ್ತೆ ಫ್ರೆಂಡ್ಸ್, ನಾನು ತುಂಬ ಸಿಂಪಲ್ ಮಲ್ದೆ. ಸೊ ಎಲ್ಲ ತೆಲ್ಪೊಚ್ಚಿ ನಾನು ಒಂದು ಎಂಚಿನ ಸಿಂಪಲ್ ಮಾರೆ ಈತ್ ಸಿಂಪಲ್ದ ಪಲಾವ್ ಇಂದು. ಸೊ ಬೊಕ್ಕ ಗೊತ್ತುಂಡತ ನಿಗಲೆ ಊರುಡ್ಲ ಅವು ಇಜ್ಜಿ ಉಂದು ಇಜ್ಜಿ ಪಂದ್ ಪೋದು ಕನರೆಲ್ಲ ಬಂಗ ಐತೆ. ನಿಗುಲ ಒಂಜಿ ಏನ ಎಮರ್ಜೆನ್ಸಿಗೆ ಏರಾಂಡಲ ಒಂಜಿ ದಾದನ ಮದತುದು ಬರ್ಪೆರ್. ಸೊ ಅದಗ ಅವು ಇಜ್ಜಿ ಉಂದು ಇಜ್ಜಿ ಪಂದ್ ಆ ಟೈಮುಗು ಪೋದು ಕನರೆ ಪೂರ ಕೆಲವರಿಗೆ ಅಂಗಡಿ ಪೂರ ದೂರ ಉಪ್ಪುಂಡತ್ತ. ಅಂಚ ಉಂದು ಸಿಂಪಲ್ ಇತ್ತೆ ಏರೆ ಪೂರ ಉಪ್ಪುಜಿ ಅಂಚಿನಗಲೆ ಪೂರ ಸಿಂಪಲ್ ಒಂಜಿ ಮಲ್ಪೊಡಾಪುಂಡತ್ತ. ಸೊ ಐಗೋಸ್ಕರ ಒಂದು ಸಿಂಪಲ್ ಆದ್ ಒಂಜಿ ಪಲಾವ್ ಮಲ್ದೆ, ಬಟ್ ಟೇಸ್ಟ್ ಆಪುಂಡು, ಓಕೆನಾ? ನಿಕುಲು ಎಂಚಲ ಮಲ್ಪುಲೆ, ಬಟ್ ಸಿಂಪಲ್ ಆದ್ ಮಲ್ತಂಡ ಟೇಸ್ಟ್ ಲಾಯ್ಕ್ ಬರ್ಪುಂಡು ಉಂದು. ಅವ್ವೇ ಬೋಡು ಉಂದೇ ಬೋಡು ಇಂದ್ ಇಜ್ಜಿ, ಇತ್ತಿನೈಟೆ ಸುಧಾರ್ಪೊಲಿ, ಓಕೆನಾ? ಸೊ ಯಾವ ಲೋಟದಲ್ಲಿ ಅಕ್ಕಿ ತಗೊಂಡಿದ್ದೇನೆ ಅದೇ ಲೋಟದಲ್ಲಿ ನೀರು ಹಾಕಿದ್ದೇನೆ, ಓಕೆನಾ? ನೀವು ಎಷ್ಟು ಲೋಟ ಅಕ್ಕಿ ತಗೋತೀರ ಅಷ್ಟು ಲೋಟ ನೀರು ಹಾಕಿ ಫ್ರೆಂಡ್ಸ್. ನಾನು ಒಂದೆರಡು ಲೋಟ ಅಕ್ಕಿ ತಗೊಂಡ್ರೆ ನಾಲ್ಕು ಲೋಟ ನೀರು ಹಾಕ್ತೇನೆ ಆ ಥರ, ಓಕೆನಾ? ಒಂದು ಲೋಟಕ್ಕೆ ಡಬಲ್ ಆಗಿ ಹಾಕಬೇಕು, ನೀವು ಎಷ್ಟು ತಗೋತೀರ ಅಷ್ಟು ಹಾಕಿ. ತೂಯರತ್ತೆ ಫ್ರೆಂಡ್ಸ್, ಯಾನ್ ಏತ್ ಅರಿಗೆ ತಂದೆ ಆಯ್ತು ಡಬಲ್ ನೀರು ಪಾಡ್ದೆ. ಸೊ ಒಂಜಿ ವಿಸಿಲ್ ಆಂಡ್ ಕುಕ್ಕರ್ದ. ಯಾನ್ ರಡ್ಡ್ ವಿಸಿಲ್ ಮಲ್ಪೆ, ಓಕೆನಾ? ನಿಗುಲು ಓ ಅರಿ ಇತ್ತೆ ಬಾಸ್ಮತಿ ಅರಿ ಕಾಂಡ ಒಂಜಿ ಆವುಂಡು, ಎನ್ನ ಒಂದು ಸೋನಾ ಮಸೂರಿ ಆತ, ಸೋನಾ ಮಸೂರಿಗೆ ಯಾನ್ ರಡ್ಡ್ ಮಲ್ದೆ, ಓಕೆನಾ? ಎಂಕ್ ರಡ್ಡ್ ವಿಸಿಲ್ ಮಲ್ತಂಡ ಕರೆಕ್ಟ್ ಆದ್ ಬೇಯ್ಪುಂಡು ಐಗೋಸ್ಕರ.
ಸೊ ತೂಯರತ ಫ್ರೆಂಡ್ಸ್, ಎನ್ನ ಒಂಜಿ ಉಂದು ಯಾನ್ ಪಾತೆರ್ನಲ ಕೇಂದಿನ ಇಜ್ಜಿ, ಎಂಕ್ಲ ಗೊತ್ತಾಯ್ಜಿ. ಯಾನ್ ಆಲ್ರೆಡಿ ವೀಡಿಯೋ ಮಲ್ತೊಂದಿತ್ತೆ, ಲಾಸ್ಟ್ ತೂನಗ ಅವು ದಾಲ ವಾಯ್ಸೇ ಕೇಂದಿಜಿ. ಸೊ ಯಾನ್ ಬೊಕ್ಕ ಎಕ್ಸ್ಟ್ರಾ ಕೂಡ ಒಂದು ವಾಯ್ಸ್ ಕೊರ್ನಿ. ಸೊ ಅಂಚಾದ್ ನಿಗಲೆಗ್ ವೀಡಿಯೋ ತೂನಗ ಗೊತ್ತಾಪುಂಡು ಆಲ್ಮೋಸ್ಟ್ ಅವ್ಲು ಪಾತೆರ್ನನೆ ಬೇತೆ ಆಪುಂಡು, ಯಾನ್ ಪನ್ನಿನನೆ ಬೇತೆ ಆಂಡ್. ದಾದ ಅಲ್ಪುನು ಒರ ಗೊತ್ತಾ ಒರ ಒರ ಗೊತ್ತಾಪುಜಿ ಅವು ಐಕ್ಲ ಒಂಜಿ ರೋಗ ಬೈದ್ಂಡ್. ಒರ ಒರ ಸರಿ ಉಪ್ಪುಂಡು, ಒರ ಒರ ಸರಿ ಇಪ್ಪುಜಿ, ದಾದನ ಆತುಂಡು ಅವು. ಓಕೆ, ಎನ್ನ ಸಿಂಪಲ್ ಪಲಾವ್ ಇನಿತ. ನೆಕ್ಸ್ಟ್ ಪಲಾವ್ಗೆ ಯಾನ್ ಕೋಸಂಬರಿ ಎಂಚ ಮಲ್ಪುನಿಂದ್ಲ ಪಂದ್ ಕೊರ್ಪೆ, ಓಕೆನಾ. ಪಲಾವ್ ಇತ್ತಿ ಬೊಕ ಕೋಸಂಬರಿ ಬೋಡಾಯ್ತ, ಅವು ಇತ್ತಿನ ಟೇಸ್ಟ್ ಆಪುಂಡು. ಸೊ ಕೋಸಂಬರಿ ಎಂಚ ಮಲ್ಪೆ ಅಂದ್ಲ ನಿಗಲೆ ಪನ್ಪೆ. ಒಂಜಿ ಟೊಮೆಟೊ, ಒಂಜಿ ನೀರುಳ್ಳಿ, ರಡ್ಡ್ ಕಾಯಿ ಮುಂಚಿ, ಒಂಚೂರು ಕೊತ್ತಂಬರಿ ಸೊಪ್ಪು, ಅಂಚನೆ ಒಂದು ಮುಳ್ಳು ಸೌತೆ ಬರ್ಪುಂಡತ್ತ ಅವು ಕೋಸ ಕೋಸಂಬರಿ ಮಲ್ಪೆರೆ, ಓಕೆನಾ. ಉಂದು ಪೂರ ಪಾಡ್ದು ರೆಡಿ ಮಲ್ದಿತ್ತೆ. ನೆಕ್ಕ್ ಏತ್ ಬೋಡು ಆತ್ ಉಪ್ಪು ಪಾಡೊಡು. ಉಪ್ಪು ಪಾಡ್ದು ನೆಕ್ಸ್ಟ್ ಅಲೆ ಪಾಡುವೆ. ಅಲೆ ಪಾಡಿ ಬೊಕ್ಕ ನಿಕಲೆಗ್ ಏತ್ ನೀರು ಬೋಡು ಆತ್ ಮಲ್ಪುಲೆ, ಓಕೆನಾ. ದಪ್ಪ ಬೋಡಂಡ ದಪ್ಪ ಮಲ್ಪುಲೆ, ನೀರು ಬೋಡಂಡ ನೀರು ಮಲ್ಪುಲೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೆಲ್ಲ ತಗೊಂಡಿದ್ದೇನೆ. ಇದಕ್ಕೆ ನಾನೀಗ ಮೊಸರು ಹಾಕ್ತೇನೆ. ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಮಾಡ್ಕೋಬೋದು, ಅಥವಾ ದಪ್ಪ ಬೇಕಿದ್ದರೆ ದಪ್ಪನೂ ಮಾಡ್ಬೋದು, ಓಕೆನಾ. ಕೋಸಂಬರಿ ಕೂಡ ರೆಡಿ ಆಯಿತು ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ. ತೂಯರತ್ತ ಫ್ರೆಂಡ್ಸ್, ಕೋಸಂಬರಿ ರೆಡಿ ಆಂಡ್, ಅಲೆ ಪೂರ ಪಾಡ್ದು ರೆಡಿ ಮಲ್ತದಾಂಡ್. ಸೊ ನನ್ನ ಪಲಾವ್ ಎಂಚಾತ್ಂಡ್ ತೋಜಪಾವೆ ನಿಗಲೆಗ್. ನೋಡಿ ಫ್ರೆಂಡ್ಸ್, ಪಲಾವ್ ಎಷ್ಟು ಚೆನ್ನಾಗಿ ಬಂದಿದೆ, ಓಕೆನಾ. ತುಂಬ ಸಿಂಪಲಾಗಿ ಚೆನ್ನಾಗಾಗಿದೆ. ಸೊ ಅಕ್ಕಿನ ಅಷ್ಟು ಚೆನ್ನಾಗಿ ಬಿಡಿ ಬಿಡಿ ಬಿಡಿಯಾಗಿ ಬೆಂದಿದೆ, ಓಕೆನಾ. ನಿಮಗೆ ತೋರಿಸ್ತಾ ಇದ್ದೇನಲ್ಲ, ಚೆನ್ನಾಗಿ ಬಂದಿದೆ, ಓಕೆನಾ. ತಳ ಹಿಡಿಯಲ್ಲ ಏನಿಲ್ಲ, ಚೆನ್ನಾಗಿ ಉದುರು ಉದುರಾಗಿ ಅಕ್ಕಿ ಬೆಂದಿದೆ. ತುಯ್ಯರತ್ತ ಫ್ರೆಂಡ್ಸ್, ಏತ್ ಲಾಯ್ಕ್ ಆದ್ ಬೈದಿನಿಂದ ಶೋಕ್ ಆತುಂಡು, ಉಪ್ಪು ಪೂರ ಲಾಯ್ಕ್ ಬೈದುಂಡು. ಅದು ಪರಿಮಳನೇ ಶೋಕು ಬರೊಂದುಂಡು. ಸೊ ಪಲಾವ್ ರೆಡಿ ಆಂಡ್. ಅಂಚನೆ ಕೋಸಂಬರಿ ರೆಡಿ ಮಲ್ದಿತ್ತೆ ಸೈಡ್. ಸೊ ಬಲೆ ಪೂರಾಗುಲ ಪಲಾವ್ ತಿನ್ನಕ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಪಲಾವ್ ಇವತ್ತದು ಚೆನ್ನಾಗಿ ಬಂದಿದೆ, ಓಕೆನಾ. ನೀವು ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ಫ್ರೆಂಡ್ಸ್. ಸೊ ಏರ್ ಪೂರ ಚಾನಲ್ ತೂಯರಾಗಲಿ ಪೂರಾಗಲೇ thanks ಪನ್ಪೆ. ಯಾರೆಲ್ಲ ನೀವು ನನ್ನ ಚಾನಲ್ ನೋಡಿದ್ದೀರ ಫ್ರೆಂಡ್ಸ್, ಅವರೆಲ್ಲರಿಗೂ ನನ್ನ ಕಡೆಯಿಂದ ತುಂಬ ಧನ್ಯವಾದ, ಓಕೆನಾ. ಸೊ ಹೀಗೆ ಸಪೋರ್ಟ್ ಮಾಡಿ. ಏರ್ ಪೂರ ಎನ್ನ ವೀಡಿಯೋ ತೂಯರಾಗಲಿ ಪೂರಾಗಲಿ ಎನ್ನ ಕಡೆಟ್ ಧನ್ಯವಾದ, ಓಕೆನಾ. ಅಂಚನೆ ಸಪೋರ್ಟ್ ಮಲ್ಪುಲೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಲ್ಪುಲೆ, ಶೇರ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಓಕೆನಾ. ನನಲ ಹೆಚ್ಚು ಹೆಚ್ಚು ವೀಡಿಯೋನ ಓಣೆಲ್ಲ ಮಲ್ತೆಡ ಅವು ನಿಗಲೆ ಅಪ್ಲೋಡ್ ಮಲ್ಪೆ. ಸೊ ಪೂರಾಗುಲ ಸಪೋರ್ಟ್ ಮಲ್ಪುಲೆ ಎಂಕ್.